ರಾಜ್ಯದಲ್ಲಿ ಹೃದಯಾಘಾತದ ಮರಣ ಮೃದಂಗ ಮುಂದುವರೆದಿದೆ. ಜಯದೇವ ತಜ್ಞರ ತನಿಖಾ ತನಿಖೆ ಫೈನಲ್ ಹಂತವನ್ನ ತಲುಪಿದೆ. ವರದಿ ಸಿದ್ಧಪಡಿಸಿ ಆ ರಿಪೋರ್ಟ್ನಲ್ಲಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆಯನ್ನ ನಡೆಸಿ ವರದಿಯನ್ನ ತಯಾರು ಮಾಡಲಾಗಿದೆ. ಬಗ್ಗೆ ವರ್ಚುವಲ್ ಮೀಟಿಂಗ್ ಕೂಡ ನಡೆಸಲಾಗಿದೆ. ಹೃದಯಾಘಾತದ ತಾಂತ್ರಿಕ ಸಲಹಾ ಸಮಿತಿ ಸಭೆ ನಡೆಸಿದೆ. ಜಯದೇವ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದಲ್ಲಿ ಸಭೆ ಸಭೆಯ ಬಳಿಕ ತಜ್ಞರ ಅಭಿಪ್ರಾಯವನ್ನ ಸಂಗ್ರಹಿಸಿ ಮುಖ್ಯಮಂತ್ರಿಗಳಿಗೆ ವರದಿಯನ್ನ ಸಲ್ಲಿಸಲಾಗಿದೆ. ರಾಜ್ಯದಲ್ಲಿ ಹೆಚ್ಚಾಗ್ತಾ ಇರುವ ಹೃದಯಾಘಾತ ಪ್ರಕರಣಗಳು, ಅದರಲ್ಲೂ ಹಾಸನ ಜಿಲ್ಲೆಯಲ್ಲಿ ಒಂದೇ ತಿಂಗಳಿನಲ್ಲಿ ಮೂವತ್ತಕ್ಕೂ ಅಧಿಕ ಮಂದಿ ಹೃದಯಾಘಾತದಿಂದ ಸಾವಿಗೀಡಾದ ವಿಚಾರ, ಇದೆಲ್ಲದರ ಬಗ್ಗೆ ವರದಿಯನ್ನ ತಯಾರು ಮಾಡುವ ನಿರ್ಧಾರಕ್ಕೆ ಬರಲಾಗಿದ್ದು, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖಾ ವರದಿ ಸಿದ್ಧವಾಗ್ತಾ ಇದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ವೀರೇಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ವೀರೇಶ, ಸಹಜವಾಗಿ ಇಂಥದ್ದೊಂದು ಪ್ರಕ್ರಿಯೆ ಆಗ್ಬೇಕು ಅನ್ನೋ ನಿರೀಕ್ಷೆ ಇತ್ತು. ತನಿಖೆ ಆಗ್ಬೇಕು, ತನಿಖೆಯಲ್ಲಿ ಹೆಚ್ಚಾಗ್ತಿರುವ ಹೃದಯಾಘಾತ ಪ್ರಕರಣಗಳಿಗೆ ನಿಖರ ಕಾರಣ ತಿಳಿದು ಬರಬೇಕು, ಅದಾದ ನಂತರ ಕ್ರಮ. ಈ ನಿಟ್ಟಿನಲ್ಲಿ ಇವತ್ತಿನ ಈ ಸಭೆ ಎಷ್ಟು ಮಹತ್ವದ್ದು?
ಆ ಸ್ಮಿತಾ ರಂಗನಾಥ್, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹಾರ್ಟ್ ಅಟ್ಯಾಕ್ ಇಂದ ಸಾವನ್ನಪ್ಪಿದ್ರು. ಹೀಗಾಗಿ ಒಂದ್ ಕಡೆ ಸರ್ಕಾರಕ್ಕೆ ಟೆನ್ಷನ್ ಶುರುವಾಗಿತ್ತು. ಯಾಕಂದ್ರೆ ಒಂದೇ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ ಸುಮಾರು ಒಂದು ಇಪ್ಪತ್ತಕ್ಕೂ ಹೆಚ್ಚು ಆ ಏನೋ ವ್ಯಕ್ತಿಗಳು ಏನೋ ಹಾರ್ಟ್ ಅಟ್ಯಾಕ್ ಗೆ ಸಾವನ್ನಪ್ಪಿದ್ರು. ಸಿಟಿಯಲ್ಲಿ ಸಹ ಜಾಸ್ತಿ ಆಗ್ತಿದೆ. ಇದಕ್ಕೆ ಕಾರಣ ಬೇಕು. ಯಾಕಂದ್ರೆ ಸಾಕಷ್ಟು ಜನ ವಿತ್ ಸಿಎಂ ಸಹ ಏನು ಕೋವಿಡ್ ಲಸಿಕೆಯಿಂದ ಈ ಒಂದು ಪ್ರಾಬ್ಲಮ್ ಆಗ್ತಿದೆ, ಹಾರ್ಟ್ ಅಟ್ಯಾಕ್ ಆಗ್ತಿದೆ ಅಂತ ಒಂದ್ ಕಡೆ ಸ್ಪಷ್ಟನೆ ಕೊಟ್ಟಿದ್ರು. ಹೀಗಾಗಿ ಒಂದು ಕಮಿಟಿ ರಚನೆ ಮಾಡಿದ್ರು. ಜಯದೇವ ನಿರ್ದೇಶಕ ರವೀಂದ್ರನಾಥ್ ಅವರ ಕಮಿಟಿ ರಚನೆ ಮಾಡಿದ್ರು. ಈಗ ಕಮಿಟಿ ವರದಿ ಸಲ್ಲಿಕೆ ಆಗಿದೆ. ಆ ಒಂದು ಕಮಿಟಿ ಹನ್ನೆರಡು ಜನರ ಸದಸ್ಯರ ಕಮಿಟಿ ಇವತ್ತು ವರ್ಚುವಲ್ ಮುಖಾಂತರ ಸಭೆ ಮಾಡ್ತಾರೆ. ಸಭೆಯಲ್ಲಿ ಕೆಲವೊಂದು ಅಂಶಗಳನ್ನ ಡಿಸ್ಕಷನ್ ಮಾಡ್ತಾರೆ. ಯಾವಾಗ ಈ ಒಂದು ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಬೇಕು, ಮತ್ತೆ ಏನಂತ ನಾವು ಅಲ್ಲಿ ಯಾವ ರೀತಿ ಡಿಸ್ಕಷನ್ ಮಾಡಬೇಕು, ಏನೆಲ್ಲ ಸಲಹೆ ಕೊಡಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಸಾವನ್ನಪ್ತಿದಾವೆ. ಮತ್ತೊಂದ್ ಕಡೆ ಈ ಒಂದು ವರದಿಯಲ್ಲಿ ಸಹ ಏನು ಕೆಲವೊಂದು ಲೈಫ್ ಸ್ಟೈಲ್ ಆಯ್ತು, ಅತಿಯಾದ ಬೊಜ್ಜು ಆಯ್ತು, ಅತಿಯಾದ ಮಾಂಸ ಸೇವನೆ, ಮತ್ತೊಂದ್ ಕಡೆ ಮಕ್ಕಳಲ್ಲಿ ಸಹ ಏನು ಮಹಿಳೆಯರು ಸಹ ಏನು ಹೃದಯಾಘಾತ ಸಂಖ್ಯೆ ಜಾಸ್ತಿ ಆಗ್ತಿದೆ. ಏನ್ ಕಾರಣ? ಲೈಫ್ ಸ್ಟೈಲ್ ಚೇಂಜ್ ಕಾರಣ? ಎಲ್ಲವನ್ನ ವರದಿಯನ್ನ ಈಗ ವರದಿ ಸಿದ್ಧವಾಗಿದೆ, ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಸಲ್ಲಿಸಿದ ನಂತರ ಸರ್ಕಾರ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಳುತ್ತೆ? ಯಾಕಂದ್ರೆ ಜಿಲ್ಲಾಸ್ಪತ್ರೆಯಲ್ಲಿ, ತಾಲೂಕು ಆಸ್ಪತ್ರೆಯಲ್ಲಿ ಸಹ ಏನು ವೈದ್ಯರನ್ನ ಇಡಬೇಕು, ಮತ್ತೊಂದ್ ಕಡೆ ಅಲ್ಲಿ ಸಹ ಏನು ಸಿಸ್ಟಮ್ ಅನ್ನ ಚೇಂಜ್ ಮಾಡಬೇಕು, ಹಾರ್ಟ್ ಅಟ್ಯಾಕ್ ಸಂಬಂಧಪಟ್ಟ ಎಲ್ಲಾ ಔಷಧಗಳನ್ನ ಇಡಬೇಕು, ಎಲ್ಲಾ ಟೆಸ್ಟ್ ಗಳನ್ನ ಮಾಡಬೇಕು. ಎಲ್ಲವನ್ನ ಇಟ್ಟರೆ ಮಾತ್ರ ಕಡಿವಾಣ ಆಗ್ಬಹುದು ಎಂಬುದು ಈ ಒಂದು ವರದಿಯಲ್ಲಿ ಆ ಪ್ರಕ ಸಲ್ಲಿಸಬಹುದು, ಈ ಒಂದು ವರದಿಯಲ್ಲಿ ಉಲ್ಲೇಖ ಆಗಿರ್ಬೋದು. ಹೀಗಾಗಿ ಸರ್ಕಾರ ಹಂತಕ್ಕೆ ಈ ಒಂದು ವರದಿ ಸಲ್ಲಿಸ್ತಾರೆ. ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಕಾದು ನೋಡ್ಬೇಕಾಗತ್ತೆ. ಯಾಕಂದ್ರೆ ಈ ಒಂದು ವರದಿಯಲ್ಲಿ ಸರ್ಕಾರ ಏನಾದ್ರೂ ಗೈಡ್ಲೈನ್ಸ್ ಬಿಡುಗಡೆ ಆಗುತ್ತಾ? ಯಾಕಂದ್ರೆ ಆ ಗೈಡ್ಲೈನ್ಸ್ ಅಲ್ಲಿ ಸಾರ್ವಜನಿಕರು ಯಾವ ರೀತಿ ನಾವು ಆಹಾರ ಉಪ ಉಪ ಅಂದ್ರೆ ಆ ಆಹಾರವನ್ನ ತಿನ್ಬೇಕು, ಏನೆಲ್ಲ ಮಾಡ್ಬೇಕು, ಎಲ್ಲವನ್ನ ಗೈಡ್ಲೈನ್ಸ್ ಬಿಡುಗಡೆ ಮಾಡುತ್ತಾ ವರದಿ ಸಲ್ಲಿಕೆ ನಂತರ ಇವೆಲ್ಲ ಅಂಶಗಳು ಬೆಳಕಿಗೆ ಬರುತ್ತೆ. ಶೀಲಾ ಸ್ಮಿತಾ ರಂಗನಾಥ್.
ರೈಟ್, ಧನ್ಯವಾದ ವೀರೇಶ್ ಮಾಹಿತಿಗಾಗಿ. ರಾಜ್ಯದಲ್ಲಿ ಹೃದಯಾಘಾತದ ಮರಣ ಮೃದಂಗ ಮುಂದುವರೆದಿದೆ. ಜಯದೇವ ತಜ್ಞರ ತನಿಖಾ ತನಿಖೆ ಫೈನಲ್ ಹಂತವನ್ನ ತಲುಪಿದೆ. ವರದಿ ಸಿದ್ಧಪಡಿಸಿ ಆ ರಿಪೋರ್ಟ್ನಲ್ಲಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆಯನ್ನ ನಡೆಸಿ ವರದಿಯನ್ನ ತಯಾರು ಮಾಡಲಾಗಿದೆ. ಬಗ್ಗೆ ವರ್ಚುವಲ್ ಮೀಟಿಂಗ್ ಕೂಡ ನಡೆಸಲಾಗಿದೆ. ಹೃದಯಾಘಾತದ ತಾಂತ್ರಿಕ ಸಲಹಾ ಸಮಿತಿ ಸಭೆ ನಡೆಸಿದೆ. ಜಯದೇವ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದಲ್ಲಿ ಸಭೆ ಸಭೆಯ ಬಳಿಕ ತಜ್ಞರ ಅಭಿಪ್ರಾಯವನ್ನ ಸಂಗ್ರಹಿಸಿ ಮುಖ್ಯಮಂತ್ರಿಗಳಿಗೆ ವರದಿಯನ್ನ ಸಲ್ಲಿಸಲಾಗುತ್ತೆ. ರಾಜ್ಯದಲ್ಲಿ ಹೆಚ್ಚಾಗ್ತಾ ಇರುವ ಹೃದಯಾಘಾತ ಪ್ರಕರಣಗಳು, ಅದರಲ್ಲೂ ಹಾಸನ ಜಿಲ್ಲೆಯಲ್ಲಿ ಒಂದೇ ತಿಂಗಳಿನಲ್ಲಿ ಮೂವತ್ತಕ್ಕೂ ಅಧಿಕ ಮಂದಿ ಹೃದಯಾಘಾತದಿಂದ ಸಾವಿಗೀಡಾದ ವಿಚಾರ, ಇದೆಲ್ಲದರ ಬಗ್ಗೆ ವರದಿಯನ್ನ ತಯಾರು ಮಾಡುವ ನಿರ್ಧಾರಕ್ಕೆ ಬರಲಾಗಿದ್ದು, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖಾ ವರದಿ ಸಿದ್ಧವಾಗ್ತಾ ಇದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ವೀರೇಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ವೀರೇಶ, ಸಹಜವಾಗಿ ಇಂಥದ್ದೊಂದು ಪ್ರಕ್ರಿಯೆ ಆಗ್ಬೇಕು ಅನ್ನೋ ನಿರೀಕ್ಷೆ ಇತ್ತು. ತನಿಖೆ ಆಗ್ಬೇಕು, ತನಿಖೆಯಲ್ಲಿ ಹೆಚ್ಚಾಗ್ತಿರುವ ಹೃದಯಾಘಾತ ಪ್ರಕರಣಗಳಿಗೆ ನಿಖರ ಕಾರಣ ತಿಳಿದು ಬರಬೇಕು, ಅದಾದ ನಂತರ ಕ್ರಮ. ಈ ನಿಟ್ಟಿನಲ್ಲಿ ಇವತ್ತಿನ ಈ ಸಭೆ ಎಷ್ಟು ಮಹತ್ವದ್ದು?
ಆ ಸ್ಮಿತಾ ರಂಗನಾಥ್, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು heart attack ಇಂದ ಸಾವನ್ನಪ್ಪಿದ್ರು. ಹೀಗಾಗಿ ಒಂದ್ ಕಡೆ ಸರ್ಕಾರಕ್ಕೆ ಟೆನ್ಷನ್ ಶುರುವಾಗಿತ್ತು. ಯಾಕಂದ್ರೆ ಒಂದೇ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ ಸುಮಾರು ಒಂದು ಇಪ್ಪತ್ತಕ್ಕೂ ಹೆಚ್ಚು ಆ ಏನೋ ವ್ಯಕ್ತಿಗಳು ಏನೋ heart attack ಗೆ ಸಾವನ್ನಪ್ಪಿದ್ರು. ಸಿಟಿಯಲ್ಲಿ ಸಹ ಜಾಸ್ತಿ ಆಗ್ತಿದೆ. ಇದಕ್ಕೆ ಕಾರಣ ಬೇಕು. ಯಾಕಂದ್ರೆ ಸಾಕಷ್ಟು ಜನ ವಿತ್ ಸಿಎಂ ಸಹ ಏನು ಕೋವಿಡ್ ಲಸಿಕೆಯಿಂದ ಈ ಒಂದು ಪ್ರಾಬ್ಲಮ್ ಆಗ್ತಿದೆ, heart attack ಆಗ್ತಿದೆ ಅಂತ ಒಂದ್ ಕಡೆ ಸ್ಪಷ್ಟನೆ ಕೊಟ್ಟಿದ್ರು. ಹೀಗಾಗಿ ಒಂದು ಕಮಿಟಿ ರಚನೆ ಮಾಡಿದ್ರು. ಜಯದೇವ ನಿರ್ದೇಶಕ ರವೀಂದ್ರನಾಥ್ ಅವರ ಕಮಿಟಿ ರಚನೆ ಮಾಡಿದ್ರು. ಈಗ ಕಮಿಟಿ ವರದಿ ಸಲ್ಲಿಕೆ ಆಗಿದೆ. ಆ ಒಂದು ಕಮಿಟಿ ಹನ್ನೆರಡು ಜನರ ಸದಸ್ಯರ ಕಮಿಟಿ ಇವತ್ತು ವರ್ಚುವಲ್ ಮುಖಾಂತರ ಸಭೆ ಮಾಡ್ತಾರೆ. ಸಭೆಯಲ್ಲಿ ಕೆಲವೊಂದು ಅಂಶಗಳನ್ನ ಡಿಸ್ಕಷನ್ ಮಾಡ್ತಾರೆ. ಯಾವಾಗ ಈ ಒಂದು ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಬೇಕು, ಮತ್ತೆ ಏನಂತ ನಾವು ಅಲ್ಲಿ ಯಾವ ರೀತಿ ಡಿಸ್ಕಷನ್ ಮಾಡಬೇಕು, ಏನೆಲ್ಲ ಸಲಹೆ ಕೊಡಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಸಾವನ್ನಪ್ತಿದಾವೆ. ಮತ್ತೊಂದ್ ಕಡೆ ಈ ಒಂದು ವರದಿಯಲ್ಲಿ ಸಹ ಏನು ಕೆಲವೊಂದು ಲೈಫ್ ಸ್ಟೈಲ್ ಆಯ್ತು, ಅತಿಯಾದ ಬೊಜ್ಜು ಆಯ್ತು, ಅತಿಯಾದ ಮಾಂಸ ಸೇವನೆ, ಮತ್ತೊಂದ್ ಕಡೆ ಮಕ್ಕಳಲ್ಲಿ ಸಹ ಏನು ಮಹಿಳೆಯರು ಸಹ ಏನು ಹೃದಯಾಘಾತ ಸಂಖ್ಯೆ ಜಾಸ್ತಿ ಆಗ್ತಿದೆ. ಏನ್ ಕಾರಣ? ಲೈಫ್ ಸ್ಟೈಲ್ ಚೇಂಜ್ ಕಾರಣ? ಎಲ್ಲವನ್ನ ವರದಿಯನ್ನ ಈಗ ವರದಿ ಸಿದ್ಧವಾಗಿದೆ, ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಸಲ್ಲಿಸಿದ ನಂತರ ಸರ್ಕಾರ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಳುತ್ತೆ? ಯಾಕಂದ್ರೆ ಜಿಲ್ಲಾ ಆಸ್ಪತ್ರೆಯಲ್ಲಿ, ತಾಲೂಕು ಆಸ್ಪತ್ರೆಯಲ್ಲಿ ಸಹ ಏನು ವೈದ್ಯರನ್ನ ಇಡಬೇಕು, ಮತ್ತೊಂದ್ ಕಡೆ ಅಲ್ಲಿ ಸಹ ಏನು ಸಿಸ್ಟಮ್ ಅನ್ನ ಚೇಂಜ್ ಮಾಡಬೇಕು, ಹಾರ್ಟ್ ಅಟ್ಯಾಕ್ ಸಂಬಂಧಪಟ್ಟ ಎಲ್ಲಾ ಔಷಧಗಳನ್ನ ಇಡಬೇಕು, ಎಲ್ಲಾ ಟೆಸ್ಟ್ ಗಳನ್ನ ಮಾಡಬೇಕು, ಎಲ್ಲವನ್ನ ಇಟ್ಟರೆ ಮಾತ್ರ ಕಡಿವಾಣ ಆಗ್ಬಹುದು ಎಂಬುದು ಈ ಒಂದು ವರದಿಯಲ್ಲಿ ಆ ಪ್ರಕ ಸಲ್ಲಿಸಬಹುದು, ಈ ಒಂದು ವರದಿಯಲ್ಲಿ ಉಲ್ಲೇಖ ಆಗಿರ್ಬೋದು. ಹೀಗಾಗಿ ಸರ್ಕಾರ ಹಂತಕ್ಕೆ ಈ ಒಂದು ವರದಿ ಸಲ್ಲಿಸ್ತಾರೆ. ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಕಾದು ನೋಡ್ಬೇಕಾಗತ್ತೆ. ಯಾಕಂದ್ರೆ ಈ ಒಂದು ವರದಿಯಲ್ಲಿ ಸರ್ಕಾರ ಏನಾದ್ರೂ ಗೈಡ್ಲೈನ್ಸ್ ಬಿಡುಗಡೆ ಆಗುತ್ತಾ? ಯಾಕಂದ್ರೆ ಆ ಗೈಡ್ಲೈನ್ಸ್ ಅಲ್ಲಿ ಸಾರ್ವಜನಿಕರು ಯಾವ ರೀತಿ ನಾವು ಆಹಾರ ಉಪ ಉಪ ಅಂದ್ರೆ ಆ ಆಹಾರವನ್ನ ತಿನ್ಬೇಕು, ಏನೆಲ್ಲ ಮಾಡ್ಬೇಕು, ಎಲ್ಲವನ್ನ ಗೈಡ್ಲೈನ್ಸ್ ಬಿಡುಗಡೆ ಮಾಡುತ್ತಾ ವರದಿ ಸಲ್ಲಿಕೆ ನಂತರ ಇವೆಲ್ಲ ಅಂಶಗಳು ಬೆಳಕಿಗೆ ಬರುತ್ತೆ. ಶೀಲಾ ಸ್ಮಿತಾ ರಂಗನಾಥ್.
ರೈಟ್, ಧನ್ಯವಾದ ವೀರೇಶ್ ಮಾಹಿತಿಗಾಗಿ. ರಾಜ್ಯದಲ್ಲಿ ಹೃದಯಾಘಾತದ ಮರಣ ಮೃದಂಗ ಮುಂದುವರೆದಿದೆ. ಜಯದೇವ ತಜ್ಞರ ತನಿಖಾ ತನಿಖೆ ಫೈನಲ್ ಹಂತವನ್ನ ತಲುಪಿದೆ. ವರದಿ ಸಿದ್ಧಪಡಿಸಿ ಆ ರಿಪೋರ್ಟ್ನಲ್ಲಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆಯನ್ನ ನಡೆಸಿ ವರದಿಯನ್ನ ತಯಾರು ಮಾಡಲಾಗಿದೆ. ಬಗ್ಗೆ ವರ್ಚುವಲ್ ಮೀಟಿಂಗ್ ಕೂಡ ನಡೆಸಲಾಗಿದೆ. ಹೃದಯಾಘಾತದ ತಾಂತ್ರಿಕ ಸಲಹಾ ಸಮಿತಿ ಸಭೆ ನಡೆಸಿದೆ. ಜಯದೇವ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದಲ್ಲಿ ಸಭೆ ಸಭೆಯ ಬಳಿಕ ತಜ್ಞರ ಅಭಿಪ್ರಾಯವನ್ನ ಸಂಗ್ರಹಿಸಿ ಮುಖ್ಯಮಂತ್ರಿಗಳಿಗೆ ವರದಿಯನ್ನ ಸಲ್ಲಿಸಲಾಗುತ್ತೆ. ರಾಜ್ಯದಲ್ಲಿ ಹೆಚ್ಚಾಗ್ತಾ ಇರುವ ಹೃದಯಾಘಾತ ಪ್ರಕರಣಗಳು, ಅದರಲ್ಲೂ ಹಾಸನ ಜಿಲ್ಲೆಯಲ್ಲಿ ಒಂದೇ ತಿಂಗಳಿನಲ್ಲಿ ಮೂವತ್ತಕ್ಕೂ ಅಧಿಕ ಮಂದಿ ಹೃದಯಾಘಾತದಿಂದ ಸಾವಿಗೀಡಾದ ವಿಚಾರ, ಇದೆಲ್ಲದರ ಬಗ್ಗೆ ವರದಿಯನ್ನ ತಯಾರು ಮಾಡುವ ನಿರ್ಧಾರಕ್ಕೆ ಬರಲಾಗಿದ್ದು, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖಾ ವರದಿ ಸಿದ್ಧವಾಗ್ತಾ ಇದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ವೀರೇಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ವೀರೇಶ, ಸಹಜವಾಗಿ ಇಂಥದ್ದೊಂದು ಪ್ರಕ್ರಿಯೆ ಆಗ್ಬೇಕು ಅನ್ನೋ ನಿರೀಕ್ಷೆ ಇತ್ತು, ತನಿಖೆ ಆಗ್ಬೇಕು, ತನಿಖೆಯಲ್ಲಿ ಹೆಚ್ಚಾಗ್ತಿರುವ ಹೃದಯಾಘಾತ ಪ್ರಕರಣಗಳಿಗೆ ನಿಖರ ಕಾರಣ ತಿಳಿದು ಬರಬೇಕು, ಅದಾದ ನಂತರ ಕ್ರಮ. ಈ ನಿಟ್ಟಿನಲ್ಲಿ ಇವತ್ತಿನ ಈ ಸಭೆ ಎಷ್ಟು ಮಹತ್ವದ್ದು?
ಸ್ಮಿತಾ ರಂಗನಾಥ್, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹಾರ್ಟ್ ಅಟ್ಯಾಕ್ ಇಂದ ಸಾವನ್ನಪ್ಪಿದ್ರು. ಹೀಗಾಗಿ ಒಂದ್ ಕಡೆ ಸರ್ಕಾರಕ್ಕೆ ಟೆನ್ಷನ್ ಶುರುವಾಗಿತ್ತು. ಯಾಕಂದ್ರೆ ಒಂದೇ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ ಸುಮಾರು ಒಂದು ಇಪ್ಪತ್ತಕ್ಕೂ ಹೆಚ್ಚು ಆ ಏನೋ ವ್ಯಕ್ತಿಗಳು ಏನೋ ಹಾರ್ಟ್ ಅಟ್ಯಾಕ್ ಗೆ ಸಾವನ್ನಪ್ಪಿದ್ರು. ಸಿಟಿಯಲ್ಲಿ ಸಹ ಜಾಸ್ತಿ ಆಗ್ತಿದೆ. ಇದಕ್ಕೆ ಕಾರಣ ಬೇಕು. ಯಾಕಂದ್ರೆ ಸಾಕಷ್ಟು ಜನ ವಿತ್ ಸಿಎಂ ಸಹ ಏನು ಕೋವಿಡ್ ಲಸಿಕೆಯಿಂದ ಈ ಒಂದು ಪ್ರಾಬ್ಲಮ್ ಆಗ್ತಿದೆ, ಹಾರ್ಟ್ ಅಟ್ಯಾಕ್ ಆಗ್ತಿದೆ ಅಂತ ಒಂದ್ ಕಡೆ ಸ್ಪಷ್ಟನೆ ಕೊಟ್ಟಿದ್ರು. ಹೀಗಾಗಿ ಒಂದು ಕಮಿಟಿ ರಚನೆ ಮಾಡಿದ್ರು. ಜಯದೇವ ನಿರ್ದೇಶಕ ರವೀಂದ್ರನಾಥ್ ಅವರ ಕಮಿಟಿ ರಚನೆ ಮಾಡಿದ್ರು. ಈಗ ಕಮಿಟಿ ವರದಿ ಸಲ್ಲಿಕೆ ಆಗಿದೆ. ಆ ಒಂದು ಕಮಿಟಿ ಹನ್ನೆರಡು ಜನರ ಸದಸ್ಯರ ಕಮಿಟಿ ಇವತ್ತು ವರ್ಚುವಲ್ ಮುಖಾಂತರ ಸಭೆ ಮಾಡ್ತಾರೆ. ಸಭೆಯಲ್ಲಿ ಕೆಲವೊಂದು ಅಂಶಗಳನ್ನ ಡಿಸ್ಕಷನ್ ಮಾಡ್ತಾರೆ. ಯಾವಾಗ ಈ ಒಂದು ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಬೇಕು, ಮತ್ತೆ ಏನಂತ ನಾವು ಅಲ್ಲಿ ಯಾವ ರೀತಿ ಡಿಸ್ಕಷನ್ ಮಾಡಬೇಕು, ಏನೆಲ್ಲ ಸಲಹೆ ಕೊಡಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಸಾವನ್ನಪ್ತಿದಾವೆ. ಮತ್ತೊಂದ್ ಕಡೆ ಈ ಒಂದು ವರದಿಯಲ್ಲಿ ಸಹ ಏನು ಕೆಲವೊಂದು ಲೈಫ್ ಸ್ಟೈಲ್ ಆಯ್ತು, ಅತಿಯಾದ ಬೊಜ್ಜು ಆಯ್ತು, ಅತಿಯಾದ ಮಾಂಸ ಸೇವನೆ, ಮತ್ತೊಂದ್ ಕಡೆ ಮಕ್ಕಳಲ್ಲಿ ಸಹ ಏನು ಮಹಿಳೆಯರು ಸಹ ಏನು ಹೃದಯಾಘಾತ ಸಂಖ್ಯೆ ಜಾಸ್ತಿ ಆಗ್ತಿದೆ. ಏನ್ ಕಾರಣ? ಲೈಫ್ ಸ್ಟೈಲ್ ಚೇಂಜ್ ಕಾರಣ? ಎಲ್ಲವನ್ನ ವರದಿಯನ್ನ ಈಗ ವರದಿ ಸಿದ್ಧವಾಗಿದೆ, ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಸಲ್ಲಿಸಿದ ನಂತರ ಸರ್ಕಾರ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಳುತ್ತೆ? ಯಾಕಂದ್ರೆ ಜಿಲ್ಲಾ ಆಸ್ಪತ್ರೆಯಲ್ಲಿ, ತಾಲೂಕು ಆಸ್ಪತ್ರೆಯಲ್ಲಿ ಸಹ ಏನು ವೈದ್ಯರನ್ನ ಇಡಬೇಕು, ಮತ್ತೊಂದ್ ಕಡೆ ಅಲ್ಲಿ ಸಹ ಏನು ಸಿಸ್ಟಮ್ ಅನ್ನ ಚೇಂಜ್ ಮಾಡಬೇಕು, ಹಾರ್ಟ್ ಅಟ್ಯಾಕ್ ಸಂಬಂಧಪಟ್ಟ ಎಲ್ಲಾ ಔಷಧಗಳನ್ನ ಇಡಬೇಕು, ಎಲ್ಲಾ ಟೆಸ್ಟ್ ಗಳನ್ನ ಮಾಡಬೇಕು. ಎಲ್ಲವನ್ನ ಇಟ್ಟರೆ ಮಾತ್ರ ಕಡಿವಾಣ ಆಗ್ಬಹುದು ಎಂಬುದು ಈ ಒಂದು ವರದಿಯಲ್ಲಿ ಆ ಪ್ರಕ ಸಲ್ಲಿಸಬಹುದು, ಈ ಒಂದು ವರದಿಯಲ್ಲಿ ಉಲ್ಲೇಖ ಆಗಿರ್ಬೋದು. ಹೀಗಾಗಿ ಸರ್ಕಾರ ಹಂತಕ್ಕೆ ಈ ಒಂದು ವರದಿ ಸಲ್ಲಿಸ್ತಾರೆ. ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಕಾದು ನೋಡ್ಬೇಕಾಗತ್ತೆ. ಯಾಕಂದ್ರೆ ಈ ಒಂದು ವರದಿಯಲ್ಲಿ ಸರ್ಕಾರ ಏನಾದ್ರೂ ಗೈಡ್ಲೈನ್ಸ್ ಬಿಡುಗಡೆ ಆಗುತ್ತಾ? ಯಾಕಂದ್ರೆ ಆ ಗೈಡ್ಲೈನ್ಸ್ ಅಲ್ಲಿ ಸಾರ್ವಜನಿಕರು ಯಾವ ರೀತಿ ನಾವು ಆಹಾರ ಉಪ ಉಪ ಅಂದ್ರೆ ಆ ಆಹಾರವನ್ನ ತಿನ್ಬೇಕು, ಏನೆಲ್ಲ ಮಾಡ್ಬೇಕು, ಎಲ್ಲವನ್ನ ಗೈಡ್ಲೈನ್ಸ್ ಬಿಡುಗಡೆ ಮಾಡುತ್ತಾ ವರದಿ ಸಲ್ಲಿಕೆ ನಂತರ ಇವೆಲ್ಲ ಅಂಶಗಳು ಬೆಳಕಿಗೆ ಬರ್ತದೆ. ಶೀಲಾ ಶಿವದ ರಂಗನಾಥ್.
ರೈಟ್, ಧನ್ಯವಾದ ವೀರೇಶ್ ಮಾಹಿತಿಗಾಗಿ.